ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂತೀನಿ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಬಿ ಫಾತಿಮಾರ್ ನೋಡ್ರಿ, ಇಲ್ಲಿ ಮುಂದೆ ಕೂತ್ಕೊಂಡಾರ. ನೋಡಿದ್ರಲ್ರಿಪ್ಪ, ನಮ್ಮ ಉಣಕಲ್ ಬಿ ಫಾತಿಮಾರಿಗೆ. ಇವು ಕುಂತ 5 ದಿನಕ್ಕೆ ನಮ್ಮ ಮನೆ ಕಡೆ ದೇವ್ರು ಕುಂದಿರ್ತಾರೆ. ಆವಾಗ ನಾವು ಸಕ್ಕರೆ ಅಂಗಡಿ ಹಚ್ಚೋದ್ರಿ. ಹೋಗಿ ನಾನು ಬಾಂಡೆ ತೊಳ್ಕೊಂಬಂದೆ ರೀ. ಆರಿಫ ಇಲ್ಲ ಅಲಸಂದಿ ಕಾಳು ನೋಡಕತ್ತಾಳ್ರಿ. ಪಲ್ಯ ಮಾಡ್ತೇನಮ್ಮ? ಒಂದು ಸಾರು ಐತೇನ? ಸಾರು ಮಾಡ್ಬೇಡವಾ, ಪಲ್ಯ ಅಷ್ಟ ಮಾಡಿಬಿಡು. ಅದ್ರ ಸೇರ್ವಾಗಿರೋ ಎಲ್ಲ ಹಾಕಿಬಿಡು. ಅದ್ರದ್ದು ಇದನ್ನು ಚೆಲ್ಬೇಡ, ಟೇಸ್ಟ್ ಆಗುತ್ತದ. ಭಾಳ ನೀರು ಹಾಕಬೇಡ ಅಂದ್ರೆ. ಇಲ್ಲ, ನಾನು ಹಾಕಿ ಕೊಡ್ತೀನಿ ಕೊಡಿ, ನಿಂಗೆ ಗೊತ್ತಾಗಿಲ್ಲ ಅಂದ್ರೆ ನೀರು ಹಾಕೋದು.
ತಗೋ.
ತೊಗೊಂಬೋಗಿಲ್ಲ ಕುಕ್ಕರ್ ಅದನ್ನು.
ಇಲ್ಲೇ ತಗೋಬೇಕಾ?
ಅವನು ಇವ ನನ್ನ ಕಾಲು ಭಾಳ ಸಾತ್ ಬಿಡೋರಿಪ್ಪ. ಅಮ್ಮನ ಹುಬ್ಳಿಗೆ ಹೋಗೋಣ ಅನ್ನಕತ್ತಾರ ಈಗ. ಇಲ್ಲಿ ನೋಡ್ರಿಪ್ಪ, ನಾವು ಹುಬ್ಳಿಗೆ ಹೋಗಕತ್ತೀರ. ಆರಿಫ, ನಾನು, ಅಮ್ಮನ ಆಟೋ ಕೇಳಕತ್ತಾರ ಅಮ್ಮ ರೀ. ಏನು ಜಾಸ್ತಿ ಏನು ತೊಗೊಂಬರ್ದಿಲ್ರಿ ನಾವು. ಸ್ವಲ್ಪ ಇದು ತಾಡ್ಪತ್ರಿ ಒಂದು ತೊಗೊಂಬರ್ದೈತ್ರಿ ಅಂಗಡಿ ಹಾಕಾಕ್ರಿ. ಆಮೇಲೆ ಕಡೆ ಸ್ವಲ್ಪ ಕೊಬ್ಬರಿ ಅದೆಲ್ಲ ತೊಗೊಳದೈತ್ರಿ, ತೊಗೊಂಬರ್ತೀವಿ ಹೋಗಿ. ಇಲ್ಲಿ ನೋಡ್ರಿ, ಇವಾಗ ಯಾವ ಮಾರ್ಕೆಟ್ ಅಂತಾರಮ್ಮ ಇದಕ್ಕೆ?
3000 ಮಟ.
3000 ಮಟನ. ಇಲ್ಲಿ ಬಂದಿರಿ ನಾವು, ನಮ್ಮ ತಡಪತ್ರಿ ಬೇಕಾಯ್ತಲ್ರಿ. ಹಾಗಾಗಿ ಈಕೆ ಆರಿಫ ಏನೋ ಇದನ್ನ ಕೇಳ್ತೀನಿ ಅನ್ನಕತ್ತಿ. ಏನ್ ಕೇಳ್ತಿ ಆರಿಫ?
ಗಾಡಿ
ಗಾಡಿ ಗಂಟ್ಸೋಕ ಎಲ್ಲಿ ಇಲ್ಲಿ ಕೇಳ್ತೀರನ? ಹಾಂ, ಇಲ್ಲದವನ್ರಿ. ಅದ್ರ ದಾರ್ಮ ಹಗರ್ಕ ಈಗ ಗಾಡೀಲಿ ಬರ್ರಿ. ತಗಾರಿಪ್ಪ, ಇವೆಲ್ಲ ತಡಪತ್ರಿನ ಅಂಗಡಿ ಅಂತ ಬರ್ರಿ. ನೋಡ್ರಿ, ತಡಪತ್ರಿ ಎಷ್ಟು ಅದ ನೋಡಿದ್ರನ್ರಿ. ಎಷ್ಟು ಸೈಜ್ ಬೇಕಾ ನೋಡ್ರಿ ಅಂಗಡಿ ಹಾಕಾಕ. ಯಾವ ತೊಗೊಂತೀರ ನೋಡಮ್ಮ, ಇದನ್ನ ತೊಗೊಂತೀರ, ಇದನ್ನ ತಗೋತೀರ. ಕರಿ ಅದಾವ್ರಿ, ಹಳದಿ ಅದಾವು, ಎಲ್ಲ ಕಲರ್ ಅದ ನೋಡ್ರಿ. ಎಲ್ಲ ಥರನೂ ಸಿಗ್ತಾವ ನೋಡಮ್ಮ ಇಲ್ಲಿ.
ಹೌದ್ರಿ, ಹಾ, ತುಂಬ್ತೇನೆ ಆಂಟಿ ಈಗ.
ತಾಡ್ಪತ್ರಿ ತೊಗೊಂಡ್ರಿ ನಾವೀಗ. ನಾವು ಮತ್ತೆ ಇದಕ್ಕೆ ಹೊಂಟಿರಿ, ಸಿಬಿಟಿಗೆ ಹೊಂಟಿರಿ. ಸಿಬಿಟಿಗೆ ನಮ್ಮ ಸಂಗಮ ಅಂಗಡಿ ಕಡೆ ರೀ. ಸಂಗಮ ಅಂಗಡಿ ಕಡೆ ಹೊಂಟಿರಿ, ಹಳೆ ಸಂಗಮ ಅಂಗಡಿ ಕಡೆ ರೀ. ಇದು 3000 ಮಟ್ಟದ ಕಡೆ ನಮ್ಮ ಇದು. ಹಾಂ, ಬಾಂಡೆ ಅಂಗಡಿನ ಜಗ್ಗರಿ ಇಲ್ಲಿ. ಎಷ್ಟು ಅಂಗಡಿ ಅದ ನೋಡ್ರಿ, ಬಾಂಡೆದ ಅಂಗಡಿ ರೀ ಇಲ್ಲಿ. ಇಲ್ಲಿ ನೋಡ್ರಿ, ಇವಾಗ ನಾವು ಇದು ಕಿರಾಣಿ ಅಂಗಡಿ ಹೋಗ್ತೀರಿ. ಕೊಬ್ಬರಿ ಅದು ಬೇಕಾಗೈತ್ರಿ, ತೊಗೊಂಡು ಹೋಗ್ಬೇಕು. ಇಲ್ಲಿ ಸಂಗಮ ಅಂಗಡಿ ಕಡೆ ಬಂದ್ವಿ ನಾವು. ಇಲ್ಲಿ ನೋಡ್ರಿ, ನಾವು ಮೊದ್ಲ ಬ್ಯಾಟ್ರಿದ ಅಂಗಡಿ ಬಂದ್ವಿ ರೀ. ಯಾಕಂದ್ರೆ ನಮ್ಮ ಚಾರ್ಜರ್ ಬಲ್ಬ್ ಬೇಕಾಗಿದ್ದು ರೀ. ಚಾರ್ಜರ್ ಬಲ್ಬ್
ಇದು ಗ್ಯಾರಂಟಿ ಇಲ್ಲ ಅಂದ್ರೆ ಇದು
ಗ್ಯಾರಂಟಿ ಬಲ್ಬ್ ಒಂದಮ್ಮ ಈಗ. ಬಲ್ಬ್ ಒಂದ ಗ್ಯಾರಂಟಿ ಕೊಡ್ತಾರೆ ಅವ್ರು. ಇಲ್ಲಿ ನಾವು ಹೋಟೆಲ್ ಬಂದಿವಿ ರೀ. ಹೋಟೆಲ್ ಬಂದು ಇವತ್ತು ನಾಷ್ಟ ಏನು ತೊಗೊಲ್ರಿ, ಪಲಾವ ತೊಗೊಂಡು ಪಲಾವ ನಾಷ್ಟ ಮಾಡತ್ತೀವಿ ರೀ. ಯಾರಿಪ್ಪ, ಮಸ್ತ್ ಐತೆ ಪಲಾವ್. ನಮ್ಮ ಅಮ್ಮಾಗ ಇವತ್ತು ಪಲಾವ ತಗೋರಿ ಅಂತೇಳಿ ಪಲಾವ್ ಕೊಟ್ಟಾಡ್ರಿ ಆಕಿ. ಆರಿಫ ದಾದಿ ನೀನು ಪಲಾವ್ ತಗೋ, ಚಲೋ ಐತೆ ಅಂತೇಳಿ ಅಂದ್ರಿ. ಇಲ್ಲಿ ಅಂಗಡಿ ಬಂದು ಕೊಬ್ಬರಿ ಅದೆಲ್ಲ ತೊಗೊಂಡಿರಿ ನಾವು. ಹೂ ನೋಡ್ರಿ, ಯಾರಿಪ್ಪ ಹೂ ನೋಡಲ್ಲಿ ಎಷ್ಟು ಚಂದ ಅದ. ಹಾಂ, ಅಮ್ಮ ಎಲ್ಲೆಲ್ಲಿ ಹೊಂಟ್ರ ಬಾರ್ಬ, ಹೋಗಂಬ ನಾವು ಬರ್ಬರ. ನಮ್ಮ ಕೈಯಾಗ ವಜ್ಜಿ ಅದಾವ್ರಿ ಕೊಬ್ಬರಿ ಗಿಬ್ರಿ ಎಲ್ಲ.
ಏನು ನೋಡಕತ್ತಾರ? ಏನು ನೋಡಿದ್ರಮ್ಮ? ಚಂಗೆ ಮಣಿ ನೋಡಿದ್ರ? ತೊಗೊಂತೀರನಮ್ಮ? ಬೇಡ್ರಿ. ಇಲ್ಲೆಲ್ಲ ಥರ ಹಣ್ಣು ಹಚ್ಚಾರ ನೋಡ್ರಿ. ಇಲ್ಲಿ ಒಳಗೆ ಬಂದೆ ಅಂದ್ರೆ ಹಿಂಗೆಲ್ಲ ಐತ್ರಿ. ಇದು ಬೇಕಂತ್ರಿ ಕರ್ಚಿಕಾಯಿ. ಕರ್ಚಿಕಾಯಿ ತೊಗೊಂತಾರಂತ್ರಿ ಅಮ್ಮ. ಅವನ್ ತೊಗೊಳಕ್ ಹೊಂಟೀವ್ರಿ ಈಗ. ಇಲ್ಲಿ ನೋಡ್ರಿ, ಕೋಪ್ ಅದು ಎಷ್ಟು ಚಂದ ನೋಡ್ರಿ. ಅದ್ರ ಇದು ತುಟ್ಟಿ ಅದಾವ್ರಿಪ್ಪ, ರೇಟ್ ಜಾಸ್ತಿ ಅದಾವ. ಯಾವ್ದು? ಹಾಂ, ಚಂದ ಅದಾವಲ್ಲ. ಜಾಸ್ತಿ ಚಾ ಕುಡಿಬಾರ್ದ ನೋಡಿ, ಜಾಸ್ತಿ ಚಾ ಕುಡಿಬಾರ್ದಂತ್ರಿ. ಹಿಂಗಾದ ಹಿಂಗಾದ ಬಂದಿಂದ್ರಿ ಇಲ್ಲೆಲ್ಲ ನೋಡ್ರಿ, ನಿಂಬೆಹಣ್ಣು ಎಲ್ಲ. ಒಳಗೆ ಹೊಕ್ಕಿವಿ ಅಂದ್ರೆ ಏನು ಇಲ್ಲ ಅನ್ನಂಗಿಲ್ಲ, ಎಲ್ಲ ಥರ ರೀ. ಇಲ್ಲಿ ನೋಡ್ರಿ, ನಿಂಬೆಹಣ್ಣು ತೊಳಕತ್ತಾರ ನೋಡ್ರಿ, ನಿಂಬೆಹಣ್ಣು ಅಮ್ಮ ರೀ. ನೋಡ್ರಿ, ಪೂರನು ರೀ ಎಲ್ಲ. ಒಂದು ಬೇಕ್ರಿಲಿಂತ ಹಿಡಿದು, ಒಂದು ಬಾಂಡೆಲಿಂತ ಹಿಡಿದು, ಒಂದು ಪಾಪಡ್ಲಿಂತ ಹಿಡಿದು, ಒಂದು ಎಲ್ಲ ರೀ. ತರಕಾರಿ ಇಲ್ಲಿ ಒಳಗೆ ಹೋದಂದ್ರೆ ಎಲ್ಲ ಫುಲ್ ತರಕಾರಿ ರೀ. ಇದು ಹೋಲ್ಸೇಲ್ ರೇಟ್ ರೀ ಇದು. ಇಲ್ಲಿ ನಾವು ಇಲ್ಲಿ ತೊಗೊಳಕ್ ಬರ್ತೀವಲ್ಲ. ಇಲ್ಲಿ ಕರ್ಚಿಕಾಯಿ ತೊಗೊಳಕತ್ತೀವಿ ನೋಡ್ರಿ.
30 ರೂಪಾಯಿ ಕೊಡ್ತೇವೆ.
ಸೌತಿಕಾಯಿ ಎಷ್ಟು ನೋಡ್ರಿ. ಇವಾಗ ನೋಡ್ರಿಪ್ಪ, ನಾವು ಮನೆಗೆ ಹೋಗಾಕತ್ತೀರಿ. ಸೀರೆ ಅಂಗಡಿ ನೋಡ್ರಿ, ಸಂಗಮ್ ಅಂಗಡಿ ಇದು. ಇದು ಹೊಸ ಸಂಗಮ್ ರೀ. ನಾವು ಅಲ್ಲಿ ಹೋಗಿ ಇದ್ವಲ್ರಿ, ಅದು ಹಳೆ ಸಂಗಮ್ ಅಂಗಡಿ ರೀ ಅದು. ಹಾಂ ರೀ, ಇದು ಪ್ರೀತಿ ಸಿಲ್ಕ್ ರೀ. ಅಲ್ಮ, ಪ್ರೀತಿ ಸಿಲ್ಕ್ ರೀ ಇದು. ಹಾಂ, ಇಲ್ಲಿ ಒಂದು ಸಂಗಮ್ ಅಂಗಡಿ ಐತೆ ನಮ್ಮ, ನ್ಯೂ ಸಂಗಮ್ ಅಂತ ಹೇಳಂದ್ರಿ. ಹಾಂ, ಆಮೇಲೆ ಕಡೆ ಗಂಗಾವತಿ ರೀ ಮುಂದೆ ಬರೋವು. ಎದ್ರ ಬದ್ರ ರೀ ಎರಡು, ಈ ಕಡೆ ಒಂದು, ಈ ಕಡೆ ಒಂದು ರೀ. ಹಾಂ, ಗಂಗಾವತಿ ಅರ್ಧ. ಮಸ್ತ್ ಹಾಂ, ಇದಮ್ಮ ಗಂಗಾವತಿ ನೋಡಲ್ ಗದ್ಲ ರೀ. ಯಾವ ಅಂಗಡಿ ಮುಂದೆ ಗದ್ಲಿಲ್ಲಮ್ಮ, ಅಷ್ಟು ಗದ್ಲ ತುಂಬ್ಯಾವ್ರಿ. ಬಂದೀವ್ರಿಪ್ಪ ನಾವು ಹುಬ್ಳ್ಯಾಗಿಂತ ಮನೆಗೆ ರೀ. ಅಡುಗೆ ಏನು ಮಾಡಿ ಹೋಗಿದ್ದಿಲ್ಲ ನಾವು. ಬಂದಾರಿಪ್ಪ, ಅಡುಗೆ ಸ್ಟಾರ್ಟ್ ಮಾಡಿದ್ಲ ಅಮ್ಮ. ಅಲ್ಲಿ ಅಂಗಡಿ ಹಾಕಲ್ಲಿ ಹೋದ್ಲ ನಮ್ಮ. ಅಂಗಡಿ ಹಾಕಲ್ಲಿ ರೀ. ತಡಪತ್ರಿ ತೊಗೊಂಬಂದೀವಿ ನಾವು. ಅಲ್ಲಿ ಸೆಂಟ್ರಿಂಗ್ ಹೊಡ್ಸ್ಬೇಕಂತ್ರಿಪ್ಪ, ಇಲ್ಲ ತಂದ್ರೆ ಬರಂಗಿಲ್ಲ ಅಂತ ಹೌದಿಲ್ಲ ಅಲ್ಲಿ. ಯಾಕಂದ್ರೆ ಗಟ್ರ ಮೇಲೆ ಹಾಕೋದಲ್ರಿ, ಅಲ್ಲಿ ಏನು ಕಂಬನೂ ಹೋಗಕ್ಕೆ ಬರಂಗಿಲ್ಲ, ಏನಿಲ್ಲ. ಹೋಗ್ಯಾರ ಅಮ್ಮ, ನೋಡಂತಡ್ರಿ ಹೆಂಗೆ ಹೆಂಗೆ ಮಾಡ್ತಾರೆ. ಇಲ್ಲ ರೀಪ, ನೀರು ಹಣ್ಣು ತೊಗೊಂಡಾಳ್ರಿ. ಒಂದು ಪಾವು ಕೆಜಿ ತೊಗೊಂಡಾಳ್ರಿ ಈಕಿ. 30 ರೂಪಾಯಿಗೆ ಪಾವು 40 ರೂಪಾಯಿ ಪಾವು ಕೆಜಿ ರೀ ಆರಿಫ ತೊಗೊಂಡಿದ್ದು. ಅಮ್ಮ ತೊಗೊಂಡದ್ದು 30 ರೂಪಾಯಿಗೆ ಅರ್ಧ ಕೆಜಿ ಏನ್ರಿ ಅವ್ನು ತೊಗೊಂಡಾರಿ. ಅವ್ನು ತೊಗೊಂಡಿದ್ಮೇಲೆ ಆರಿಫ ನನಗೆ ಬೇಡಮ್ಮ ಇವ್ನು ಕೊಡ್ಸಂದ್ಮೇಲೆ ಮತ್ತೆ ಇವ್ನು ತೊಗೊಂಡ್ರಿ. ಇವು ಚಲೋ ಅದಾವ್ರಿ ಇವು. ಇಲ್ಲ ನೋಡ್ರಿ, ಅಮ್ಮ ತೊಗೊಂಡು ಹಣ್ರಿ ಇವು. ಇವು 30 ರೂಪಾಯಿ, 40 ರೂಪಾಯಿಗೆ ಅರ್ಧ ಕೆಜಿ ಕೊಟ್ಟವ್ರಿ ಇವನ್ನ. ಆರಿಫ ತೊಗೊಂಡಿದ್ದು 40 ರೂಪಾಯಿಗೆ ಪಾವು ಕೆಜಿ ರೀ ಅವು. ಇವು ಸ್ವಲ್ಪ ಸ್ವಲ್ಪ ಇದಾಗ್ಯಾವನ್ರಿ ಅಷ್ಟ. ಹಿಂಗಿದ್ದಕ್ಕೆ ಹಂಗೆ ಕೊಟ್ರಿ ಅವ್ನು. ಟೇಸ್ಟ್ ಅದಲ್ಲ, ರುಚಿ ಅದಾವ. ತೊಳೆದಿಡು ತೊಳೆದು.
ಇಲ್ಲಿ ನೋಡ್ರಿ, ಕರ್ಚಿಕಾಯಿ ತೊಗೊಂಬಂದ್ವಿ ಪಾವ್ ಕೆಜಿ, 40 ರೂಪಾಯಿ ಪಾವ್ ಕೆಜಿ ರೀ ಇವು. ಇಷ್ಟು ಬಂದಾವ ನೋಡ್ರಿ. ಮೊನ್ನೆ ನಾವು ಒಂದು ಇದು ಚಟಾಕಿತ್ರಿಪ್ಪ, ಅಷ್ಟ ತೊಗೊಂಬಂದ್ವಿ. ಅಮ್ಮ ಅಮ್ಮ ನಾನು ಇಬ್ಬರ ತಿಂದ್ಬಿಟ್ಟಿರವು. ಆರಿಫನ ಮಕ ನೋಡ್ಬೇಕಾಯ್ತ್ರಿ ಅವತ್ತು. ನಾ ಆಕೆ ತಿನ್ನಂಗಿಲ್ಲ ನಾ ಅಂತ ನಾನು ಹಿಂಗೆ ಮಾಡ್ಬಿಟ್ಟಿದ್ರಿಪ್ಪ. ಆರಿಫಾಗೆ ಪಲ್ಯನೇ ಉಳಿದಿಲ್ಲ ಅದು. ಆರಿಫ, ಇವತ್ತು ನೀವು ಒಬ್ಬೇಕೈತಿ ಒಂದು ತಗೋರ್ವಾ. ಹ್ಞೂ, ಒಬ್ಬೇಕೈತಿ ಒಬ್ಬೇಕೈತಿ ಅಂತ ಅಂತ್ರಿಕಿ. ಇವನು ಸ್ವಲ್ಪ ಸೋಸನ್ರಿ ಇವನು. ಮಸ್ತಾಗಿತ್ರಿ ಮೊನ್ನೆ ಪಲ್ಯ ಇದು. ಇವನು ಸ್ವಚ್ಛ ಮಾಡ್ಕೊಂಡು ತೊಳೆದು ಹುರಿಯಾಕತ್ತೀನಿ ರೀ ಈಗ. ಇಲ್ಲ ಆರಿಫ ರೊಟ್ಟಿ ಮಾಡಾಕತ್ತಾಳ್ರಿ. ಒಂದು ಸ್ವಲ್ಪ ಮಾಡಿಬಿಡಮ್ಮ, ನಮ್ಗೆ ಪಲಾವ್ ತಿಂದರಗಡೆ ಐತಾರಿಪ್ಪ. ನಾ ಈಗ ಪಲ್ಯನೂ ಈಗ ಉಣ್ಣಂಗಿಲ್ಲ, ಮತ್ತು ಈಗ ನಮ್ಮಂಗೆ ಅಷ್ಟ ಮಾಡಿಬಿಡು ಸಾಕು. ನನಗೆ ಮತ್ತೆ ಇದಾದಂಗೆ ಆಕೈತಿ. ಬೇಕಂದ್ರೆ ರಾತ್ರಿಗೆ ಏನರ ಹೊಟ್ಟೆ ಹಸ್ವಾತಂದ್ರೆ ಅವಾಗ ತಿಂದ್ರ ಒಂದು ಪಲ್ಯನ. ಹ್ಞೂ, ಪಲಾವ್ ಇದಾಗೈತಿ ನನ್ಗೆ, ಅದ್ರ ಸಂಬಂಧ ಸ್ವಲ್ಪ ಮಾಡಿಬಿಡು. ಬೇಕಂದ್ರೆ ಸಂಜೆ ಮುಂದೆ ಮತ್ತೆ ಬಿಸಿ ಮಾಡ್ಕೊಳಂತ. ಈಗ ಒಂದು ಕೆಂಪಾಗಿ ಹುರ್ಕೊಂಬಿಡಣ್ರಿ. ಇಲ್ಲಿ ಕರ್ಚಿಕಾಯಿ ಹುರಿದ್ರಿ, ಎಣ್ಣೆ ಹಾಕ್ಲಿಲ್ರಿಪ್ಪ. ಯಾಕಂದ್ರೆ ಆಕಿ ರೊಟ್ಟಿ ಮಾಡಾಕತ್ತಲ್ರಿ, ತವಿ ತೊಳ್ಕೊಂಬಂದು ಇಟ್ಕೊಂಬಂದು ರೊಟ್ಟಿ ಮಾಡಾಕತ್ತಿದ್ರಿ ಆಕಿ. ಹಾಗಾಗಿ ಮತ್ತೊಮ್ಮೆ ತೊಳ್ಕೊಂಬರ್ಬೇಕಾಕಿತ್ರಿ. ನಾನು ಅದಕ್ಕೆ ಎಣ್ಣೆ ಹಾಕ್ಲಿಲ್ಲ ರೀ, ಹಂಗೆ ಸುಮ್ಮನೆ ಹುರ್ಕೊಂಡು ತಕೊಂಡೀನಿ ಇವನ್ನ. ಇದು ಉಳ್ಳಾಗಡ್ಡಿ, ಕೊತ್ತಂಬರಿ, ಆಮೇಲೆ ಟೊಮೆಟೊ ಹಚ್ಕೊಂಡೀನಿ ರೀ. ಅದಕ್ಕೆ ಪಲ್ಯ ಮಾಡಿಬಿಡನ್ರಿ ಇದನ್ನ. ಈ ಪಲ್ಯ ಮಾಡೋದಂತೂ ಭಾಳ ಅಂದ್ರೆ ಭಾಳ ಸಿಂಪಲ್ ರೀ ಇದು. ಉಳ್ಳಾಗಡ್ಡಿ ಹಾಕೀನಿ ರೀ, ಉಳ್ಳಾಗಡ್ಡಿ ಒಳಗೆ ಇವನ್ನ ಹಾಕೀನಿ ರೀ, ಕರ್ಚಿಕಾಯಿ ಹಾಕೀನಿ. ಸ್ವಲ್ಪ ಎಣ್ಣೆ ಒಳಗೆ ಇವು ಮೆತ್ತಗಾಗ್ಬಿಟ್ರಿ ಒಂದಿಷ್ಟು. ಈಗ ಟೊಮೆಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಆಮೇಲೆ ಕಡೆ ಉಪ್ಪು, ಅರ್ಶಿನ ಪುಡಿ, ಹಸೆ ಖಾರ ಹಾಕಿಬಿಡಣ್ರಿ. ಈಗ ಉಪ್ಪು, ಅರ್ಶಿನ ಪುಡಿ, ಹಸೆ ಖಾರ, ಕೊತ್ತಂಬರಿ, ಟೊಮೆಟೊನೆಲ್ಲ ಹಾಕೀನಿ ರೀ. ಈಗ ಚಲೋ ಮಿಕ್ಸ್ ಮಾಡೋಣ. ಒಂದು 2-3 ನಿಮಿಷ ಮಿಕ್ಸ್ ಮಾಡ್ಕೊತ ಅವೆಲ್ಲ ಮೆತ್ತಗಾಗ್ಬೇಕು ರೀ ಎಣ್ಣೆ ಒಳಗೆ ರೀ. ನೀರಂತೂ ಮುಟ್ಟಂಗೆ ಇಲ್ರಿ ಅದಕ್ಕೆ. ಇದು ನೋಡ್ರಿ, ಇವಾಗ ಕರ್ಚಿಕಾಯಿ ಪಲ್ಯ ರೆಡಿ ಆತ್ರಿ. ಆರಿಪ, ಊಟ ಮಾಡಿದೆ ಕರ್ಚಿಕಾಯಿ ಪಲ್ಯ ಹಚ್ಕೊಂಡ ಹೆಂಗಾಗಿತ್ತು?
ಮಸ್ತಾಗೈತೆ.
ಮಸ್ತಾಗಿತ್ತ?
ಸ್ವಲ್ಪ ಬಿಸಿ ಆಯ್ತು.
ಅದು ಇದು ಅರ್ಶಿ ಒಂದು ಎರಡು ಅವನ್ನ. ನೀನು ಪಾವ್ ಕೆಜಿ ಚಲೋ ತೊಗೊಂಬಂದು ಹಂಗೆ ತೆಗೆದು ಇಟ್ಕೊಂಬಿಟ್ಟೇನ ಅವನ್ನ?
ನಾಲ್ಕದಾವ.
ಅವು ನಾಲ್ಕು ಉಳಿಸಿ ಅವನ್ನ.
ಇಲ್ವಾ?
ಹ್ಞೂ.
ನೀ ತಿಂದಿ ಅರ್ಧ.
ಹೋಗ್ಯವ, ಮೂರು ತೊಗೊಂಡೀನಿ. ಹ್ಞೂ, ವಿಡಿಯೋ ಸಾಕ್ಷಿನ ಐತಿ. ಬರೀ ಮೂರು ತೊಗೊಂಡು ಮೂರು ತಿಂದೀನಿ ನಾನು. ತಾನು ಬೇರೆ ಇಟ್ಕೊಂಡು ಇವನ್ನೆಲ್ಲ ಆಯ್ ಮಾಡಿದ್ಲರಿ ಈಗ. ಹಾಂ, ಬಂದು ಜಗ ತೈತೋಡಕ್ಕಿ ಇಟ್ಬಿಡಕ್ಕಿ ಈಗ.
ಎಲ್ಲ ಕಾಯಿ ಕಾಯಿ ಅದಾವ ಇವು, ಹಣ್ಣಾಗಿಲ್ಲ.
ಹಣ್ಣು ಹಣ್ಣೆಲ್ಲ ತಿಂದು ಕುತ್ಕೊಂಡೇನ ಅಷ್ಟು. ಮತ್ರಿ ಅದನ್ನ ಹೇಳಾಕತ್ತೀನಿ ರೀ ಈಕಿಗೆ.
ಎರಡು ಎರಡು ತೊಗೊಂಡ ಅರ್ಶಾಗ ಇಡ್ರವ, ಮತ್ತೆ ಬಂದ್ ಬೈದ್ಬಿತ್ತಾಳಿಗೆ.
ಬೇಯ್ತಾ ಮತ್ತೆ.
ಅಂಗಡಿಗೆ ಹೋಗೋ ಟೈಮ್ ಆತ್ರಿ. ಮಮ್ಮಿ ಇಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಾರ ಅಂಗಡಿಗೆ ಹೋಗಾಕ.
ಅಮ್ಮ ಹೋದಾಗಲಿ ಈಗ. ಬರಬರ ಓಕೆ ನಾನೀಗ.
ಅರ್ಶಿಯ ಕಸ ಹೊಡೆದು ಬಾಂಡೆ ತಿಕ್ತಾಳಂತ. ನಾನು ಅದು ಬ್ಲೌಸ್ ಐತ್ರಿಪ್ಪ ಮಮ್ಮಿದ, ಅರ್ಧಂಬರ್ಧ ಮಾಡೈತಿ, ಅದೇ ಕಂಪ್ಲೀಟ್ ಮಾಡ್ತೀನಿ.
ಮಾಡ್ಬೇಕು ಅದನ್ನ, ಪೈಪಿಂಗ್ ಮಾಡ್ಬೇಕು ನೋಡೋದನ್ನ. ಪೈಪಿಂಗ್ ಮಾಡಿ ಫಿಟ್ಟಿಂಗ್ ಹಿಡಿದು ಬಿಡಮ್ಮ ಅದನ್ನ.
ನೀ ಹಿಡಿಯನ್ ತಗೋ ಬಂದ್.
ನಾ ಹಿಡಿಬೇಕಾ? ಹ್ಞೂ, ಪೈಪಿಂಗ್ ಮಾಡಿ.
ಹಾಂ.
ಪೈಪಿಂಗ್ ಮಾಡಕತ್ತವ್ರಿ ಪೈಲಾರಿ ಪರಿ.
ಇದು ರೀ ಫೋನಿಂದ ಇದ್ರತ್ತಲ್ಲ ಏನು ಜಂಪರ್ ಪೀಸ್ ಅಂತಾರಲ್ರಿ, ಅದನ್ನು ಕೊಟ್ಟೀನಿ ರೀ ಈಕಿಗೆ. ಪಿಂಕ್ ಹಚ್ತೀನಿ ಅಂತ ನಿಂತ್ಕೊಂಡ್ರಿ. ಅಂದ್ರೆ ಪಿಂಕ್ ಕಲರ್ ಸೀರೆ ಒಳಗಿಂದ ನೀಲಿ ಜಂಪರ್ ಮಾಯ್ತ್ರಿ ಅದು. ಅದಕ್ಕೆ ಇದು ಹೋಗೈತೆ, ಮತ್ತೆ ದಾರ ಆಗೈತೆ ಬಾಬಿನೊಳಗಿಂದ ಕೆಳಗೆ. ಹಾಂ, ಯಾರಿ ವರ್ಷ ಏನೆಲ್ಲ ವರ್ಸಾಕತ್ತಾಳ್ರಿ. ಸಾನಿಯಾ, ಊಟ ಅದ ಮಾಡ್ಬೇಕಿಲ್ಲಮ್ಮ?
ಊಟ ಬಿಡಮ್ಮಿ, ಮಧ್ಯಾಹ್ನ ಉಂಡ್ಬಿಟ್ಟಿದ್ದಾನ.
ಹೌದಾ?
ಚಲೋ ಬಂದಿದ್ದಂತ ಹೇಳಿ ತನಕ ಹೊಟ್ಟೆನ ಹಾಕಲ್ರಿ.
<laughs> ಹೌದನಾ? <laughs> ಮತ್ತೆ ಹೊಳ್ಳಿ ನೋಡ್ತಾಳ್ರಿ ಈಕಿ. <laughs> ಏನರ ಮಾತಾಡಕತ್ತಲ್ಲ ಏನಕ್ಕಿ ಬಂದ್ ಮಾಡಿಲ್ಲ ಅಂತೇಳಿ ನಮ್ಮಮ್ಮ ಅಂತ ಅಂದು ನೋಡ್ತಾಳ್ರಿ ಹೊಳ್ಳಿ. ಅರ್ಷಿಯಾ, ಇದು ಮಾಡ್ಬೇಕಂತಮ್ಮ, ಅಮ್ಮ ತೋರಿಸ್ಬೇಕಂತಮ್ಮ ಅಂಟಿಯರಿಗೊಬ್ರಿಗೆ. ಉಳ್ಳಾಗಡ್ಡಿ ಪಲ್ಯ ಮಾಡಿದ್ದಿಲ್ಲ ನಿಮ್ಮನ್ನೆ, ಅದನ್ನು ಮಾಡಿ ತೋರಿಸ್ಬೇಕಂತ ನೋಡಿ. ಲಾಸ್ಟಿಗೆ ಮಾಡಮ್ಮ. ಹಾಂ, ನಿಮ್ಮ ಹೋಮ್ವರ್ಕ್ ಗಿಮ್ವರ್ಕ್ ಎಲ್ಲ ಮುಗಿಸ್ಕೊ ಅವ. ಹ್ಞೂ, ಆಹಾ ಹಾ ಹಾ ಅಂತ್ರಿ. ನನ್ನೆಲ್ಲ ವರ್ಷ ಮುಗೀತು ಆಹಾ ಹಾ ಅಂತ. ಬಾಂಡೆ ತುಂಬೆ ಬಾ ಅಲ್ಲಿ, ಹಾಕೊಡ್ತೀನಿ. ಮತ್ತೆ ಹಾಕಿ ಕೊಡ್ಬೇಕ್ರಿ ಈಕಿಗೆ. ಹಾಕೊಂಡು ಹೋಗಂಗಿಲ್ಲ ಬಾಂಡೆ ಅಷ್ಟು ತೆಗೆಯೋದು ವಜ್ಜೆ ಆಗುತ್ತಲ್ರಿ ಎಲ್ಲ ಡಬ್ರಿ ಗಿಬ್ರಿ ಎಲ್ಲ ಪಲ್ಯ ಗಿಲ್ಯ ಖಾಲಿ ಮಾಡೋದು. ಹಾಕೊಂಡಕ್ಕೆ ಯಾವ ನೀನ ಹಾಕಿ ಕೊಡ್ಬೇಕು. ನಾನು ಇವಾಗ ಅಂಗಡಿ ಹೋಗ್ಬೇಕ್ರಿ, ಚಹಾ ಮಾಡಕ್ಕೆ ಟಾರಿಪ್ಪ. ನಮ್ಮ ನಸ್ರಿನ್ ಬಂದ್ರಿಪ್ಪ. ಆಕಿ ಕೊಡಂಚಿ ಕಾಯಿ ಪಲ್ಯ ಅಂದ್ರೆ ಇದು ಕರ್ಚಿ ಕಾಯಿ ಪಲ್ಯ ಅಂತಾರಲ್ರಿ, ಅದನ್ನ ಮೊನ್ನೆ ಪಾಪ ತಿನ್ನು ಅಂತ ಹೇಳಿದ್ದೆ, ಆಗಿ ಹೋಗ್ಬಿಡುತ್ತೆ. ಆರಿಪಾಗ ಖಾಲಿ ಆಗಿತ್ತು ಅವತ್ತು, ನಸ್ರಿನ ಖಾಲಿ ಆಗಿಬಿಡುತ್ತೆ.
ಈಗ ಅರಿಪನ್ ನನಗೆ.
ಹಾಂ, ನಿಮ್ಗೆ ಇಬ್ರಿಗೆ ನೋಡು. ಆದ್ರೆ ನಾವು ಉಂಡಿವ ಅತ್ತಿ ಸಸಿ ಇಬ್ರು ಉಂಡಿವಿ, ನೀನ ಉಂಡ್ಬಿಡು ಅದನ್ನ.
ಇಷ್ಟ ಒಂದ್ ಸ್ವಲ್ಪ ಇದನ್ನ.
ನಿಂದ ಪಾರಿಂದದು. ರೊಟ್ಟಿ ಕೊಡ್ಲಿ ಅಪ್ಪಾಗ, ರೊಟ್ಟಿ ಕೊಡು.
ಒಂದ್ ಇದನ್ ಕೊಡ್ಲೇವಾ?
ಎಲ್ಲಿ ಇದ್ದೇನೆ ಸರ್? ಎಷ್ಟು ದಿನ ಆತದ, ಭಾಳ ದಿನ ಆತನ ಬಂದೇ ಇಲ್ಲ.
ಬಾಳ ದಿನ ಆಯ್ತು ಮೊನ್ನೆ ಬಂದ್.
ನಮ್ದಾರ ಬರಕ್ ಆಗೋಲ್ತು ಮೊರಮಿನ ಸಂಬಂಧ.
ಅಲ್ಲ, ಮೊನ್ನೆ ಅರ್ಶಿಯ ನಾನ್ ಜಗಳ ಹೋಗಿಲ್ಲ.
ಹೌದ್ವಾ?
ಮತ್ತು ಇದು ಮಾಡತ್ತಿರಲ್ಲ.
ನಿಮ್ದು ಹಂಗೆ ಇರತ್ತವ್ರ ಜಗಳ, ಏನ್ ಮಾಡೋಕ್ಕಾಗಲ್ಲ.
ಅರ್ಶಿ ನ್ಯಾಯ ಸಿಕ್ತಿಲ್ಲ.
ನ್ಯಾಯ ಸಿಕ್ತು, ನೀ ಬಂದು ನ್ಯಾಯ ಬಗೆಹರಿಸೋದಿಲ್ಲ ಅವತ್ತು, ನ್ಯಾಯ ಸಿಕ್ತು.
ಪಾಪ.
ಚಲೋ ಆತ, ರೊಟ್ಟಿ ತಿನ್ನು, ಚಾ ಕಿಟ್ಟ ಆರಿಪ ಚಾ ಕುಡಿಯೋ ನಿಂತಿ. ಹುಡುಗರು ಕರ್ಕೊಂಬಂದಿಲ್ಲ ಯಾರಿಗೂ? ಹುಡುಗರು ಯಾರು ಕರ್ಕೊಂಬಂದಿಲ್ಲ?
ಏ ಇಷ್ಟ ಹರಿದ್ ಕೊಡ್ಲೆ.
ಏ ಉಣ್ಣ, ತಾಟ ಹಚ್ಕೊಡ್ಲೆ ಅಪ್ಪಾಗ. ನೋಡೋದು ಹೆಂಗೈತಿ ಹೇಳ್ಬೇಕು ನಿನಗ, ಅದಕ್ಕೆ ನಾನು ವೇಟ್ ಮಾಡತ್ತೀನಿ.
ಇದು ಪ್ಲೇಟ ಇಲ್ಲ ಅಲ್ಲಿ.
ಆರಿಪನ್ ರೊಟ್ಟೆವು.
ಅಯ್ಯ, ಅಕ್ಕಿ ಮಸ್ತ್ ಮಾಡ್ತಾವ.
ಯಾವತ್ತಿಂದ ಯಾವ್ದು ಅಕ್ಕಿ ರೊಟ್ಟಿನ?
ಇವಾಗ ಮಾಡತ್ತ 4 ದಿನ.
ತಡಿ ತೋರಿಸ್ತೇನೆ.
ಅಯ್ಯ, ಆಕಿ ತಿಂದ ಅಷ್ಟು ಮುರ್ಕೊಂಡ.
ಏ, ಹರ್ದಿದ್ ಹೋಗ್ಲಿ. ಇಲ್ಲಿ ಇದು ನೋಡ್ರಿ, ತೆಳ್ಳಗ.
ತೆಳ್ಳಗೆ.
ಒಬ್ಬೊಬ್ರ ರೊಟ್ಟಿ ಹೆಂಗಾಗ್ತಾವ ಅಂದ್ರ ಹಿಂಗ ಹಿಂಗ ಇದ ಪೂರ ಇರ್ತೈತಿ.
ನಾವು ಸ್ವಲ್ಪ ಆಗೈತಿ.
ನನಗ್ ಬರೋದಿಲ್ರಿ ರೊಟ್ಟಿ ಮಾಡಕ್.
ಯಾಕೆ ಬರಲ್ಲ? ರೊಟ್ಟಿ ಮಸ್ತ್ ಆಕತ್ತವ ನೀನು, ಭಾರಿ ಆಗಿರ್ತ. ಐ ತಿನ್, ಸುಮ್ಮನೆ ಕುಂತ್ಕೊಂಡ್ ನೀನು ನಿಧಾನ್ಲಿಂತ.
ಮಸ್ತ್ ಆಗತ್ತಲ್ರಿ.
ಚಲೋ ಆಕೈತೆ ಅದು ಪಲ್ಯ.
ವರ್ಷಕ್ಕೊಮ್ಮೆ ತಿನ್ನಬೇಕಂತ.
ತಿನ್ಬೇಕಂತ ಹೊಟ್ಟೆಗಿನ ಹಳ್ಳು ಕರಗ್ತಾವಂತಮ್ಮ ಅದಕ್ಕೆ.
ಹೌದಲ್ಲ?
ಹ್ಞೂ.
ಸಾನಿ.
ಯಾಕಂದ್ರೆ ಅದು ಸಿಗಂಗಿಲ್ಲ ಹಮೇಶ, ಅದು ವರ್ಷಕ್ಕೊಮ್ಮೆ ಸಿಗೋದು.
ಐತೇನ್ರಿ ಇಲ್ಲಿ?
ಹಾಂ, ಹ್ಞೂ, ಇರ್ತಾವ. ನಿನ್ನೆ ಇದು APMC ಬಂದಿತ್ತಲ್ಲ, ನಿನ್ನೆ ಸಿಗ್ಲಿಲ್ಲ ಇಲ್ಲಿ ನಮಗೆ. ನಾವು ಹುಬ್ಳ್ಯಾಗ ತೊಗೊಂಬಂದ್ವಿ.
ಚೌಳಿಕಾಯಿ ಪಲ್ಯ ತರ ಏನಿದು?
ಹ್ಞೂ, ನೀರು ಹಾಕಂಗಿಲ್ಲ ನೋಡು. ಹುರಿದಂಗ ಎಣ್ಣೆಗ ಮಾಡ್ಬಿಡ್ದದು.
ನನಗ್ ಕೊಟ್ಟಿದ್ರಿನ? ಇಲ್ಲಿ ನೋಡಿ ನೋಡಿ ಎಲ್ಲ.
ನೋಡ್ರಿ ಇಲ್ಲಿ ಹೆಂಗೈತೆ ಸಾನಿಯಾ? ಚಲೋ ಆಗೈತೆ. ಹ್ಞೂ, ಚಲೋ ಐತೆ ತಗೋರ.
ಕರೆ ಚಲೋ ಐತಿ.
ತೊಗೊಂಡೋಗ ಒಂದು ಹಾಳು ಹಾಕೊಂಡು.
ಇಲ್ರಿ, ಒಲ್ಲೆ ಒಲ್ಲೆ.
ಈಗ ತೊಗೊಂಡೋಗ ಒಂದು ಸ್ವಲ್ಪ ತೊಗೊಂಡೋಗ ಉಣದಿಂತ ನಿಮ್ಮ ಮನೆಯಲ್ಲಿ ಕೂಡ ಎಂತ.
ಅವ್ವ, ನಾನಂತ್ರ ಮೊಹರಂ ಒಳಗ ಮಧ್ಯಾಹ್ನ ಊಟ ಇಲ್ಲೇ
ಹ್ಞೂ, ಯಾರು ಬೇಡ ಅಂತಾರೆ? ಅದು ಕೇಳ್ಬೇಕ ನೀವು.
ಹಂಗಲ್ಲ.
ಹಾಂ.
ತಿಂದ್ ಬಂದಿರ್ತೇನೆ.
ಹಾಂ, ತಿಂದು ಬಂದ್ರೆ ಏನಾಯ್ತು? ವೆರೈಟಿ ಒಣ ಮೀನದ ಪಲ್ಯ, ಒಣ ಮೀನದ ಪಲ್ಯ, ರೊಟ್ಟಿ ಮತ್ತು ಮೆಣ್ಸಿನ್ಕಾಯಿ ಸಿಕ್ಕೊಂದ್ರೆ ಮೆಣ್ಸಿನ್ಕಾಯಿ ತೊಗೊಂಬರ್ತೀನಿ. ಜವಾರಿವು ಮೆಣ್ಸಿನ್ಕಾಯಿ ಕರೆದು ಮಸ್ತಾಗಿ ಮಜಾ ಹೊಡಾಸಂತೇನ್ರಿ. ಅಯ್ಯೋ ಅಯ್ಯೋ ಅಯ್ಯೋ.
ಅಲ್ಲ, ಇದು ಮಾಡ್ಲಿಲ್ಲ.
ಚಲೋ ಆತ್ ಬಿಡ. ನೋಡಿ, ನಮ್ಗೆ ಯಾರು ತಿನ್ಸಾರ ಹಂಗ ಆಗ್ತಂಗಿರಿಲ್ವಾ? ಏನ್ ಮಾಡೋಕ?
ತಗೋರಿ.
ಏ, ಬೇಡ ಬೇಡ.
ತಗೋ ಇಲ್ಲಿ.
ನೀವು ನೋಡಿದ್ರ ನನಗೆ ಏನ್ ಮಾಡೋಕ?
ಹಾಗಲ್ಕಾಯಿ ಪಲ್ಯ ಹಚ್ಲಿ ಇಲ್ಲಿ.
ನೀವು ನೋಡಿದ್ನಿ ಅಂದ್ರ ನಮಗ ಒಂಥರ ಆಕೈತಿ. ಏಯ್, ಬೇಡವ ನನಗೆ, ಬೇಡ.
ಇಷ್ಟ ತಗೋ. ತಿಂದೇನ?
ಹೊಟ್ಟೆ ನೋಯ್ತದ ಅದಕ್ಕೆ ತಿನ್ಸಿದ್ರನ? ಅಯ್ಯೋ, ಶಾನೆ ನೋಡ್ವಾ ನೀವಿಬ್ರು.
ಹಂಗೇನಿಲ್ಲ.
ಹ್ಮ್.
ನಿಮ್ಮ ಅಕ್ಕಂಗೆ ನೆನ್ಸ್ತಿದ್ರಲ್ಲ.
ಬೇಡ, ಸಾಕು.
ತಿನ್ನಕ್ಕೆ ಅಲ್ಲಿಗೆ ಅದಕ್ಕೆ.
ತುರುಕ ನೋಡಿ ಅಪ್ಪ ಅಷ್ಟು ಜೀವದ ಹಳ್ಳಿ.
ಸಾನಿ ನೋಡತ್ತಾವ.
ಕೈ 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 ಮೈ ಕೈ.
ಅರ್ಶಿಗಿಲ್ಲ.
ಇಲ್ಲ.
ಖಾಲಿ.
ಖಾಲಿ ಆತ, ಚಲೋ ಆತ್ ಬಿಡು.
ಇಲ್ಲ, ಅದು ಟೇಸ್ಟ್ ಚಲೋ ಆಗೈತಿ.
ಮಸ್ತ್ ಆಗೈತಿ. ಏನಾತ್ ನಸ್ರಿನ? ಏನೋ ಹಗರ್ ಕೇಳಾಕತ್ತಿ ಆಳ್ ನಸ್ರಿನ.
ಏ, ಸುಮ್ನೆ ಸೀಕ್ರೆಟ್ ಅವು.
ಹ್ಞೂ, ಏನು?
ಏ, ನಮ್ಮ ಅವು ತೆಗೆದಿಡ್ಬೇಕು ನೋಡ, ಯಾರು ಹೇಳ್ಬೇಡ.
ಏನ್ ಅರ್ಶಿ ಅದು?
ನನಗೆ ಗೊತ್ತೈತಿ ನಂದು ನೀನು.
ಅಯ್ಯೋ, ಇಬ್ರು ಕೂಡ ಅರ್ಶಿ ಹೇಳಾಕತ್ತೀರಿ ಈಗ?
ಇಲ್ಲ, ನಾವು ನಾಲ್ಕು ಜನ ಒಂದಾಗಿದ್ದೀವಿ.
ಹ್ಮ್.
ನಮ್ದು ಇರ್ತದ, ಅದ್ ನೀವು ಹೇಳಿದ್ರ ಮತ್ತೆ ನಿಮ್ಮ ಅತ್ತೆ ಮುಂದೆ ಹೋಗಿ ಹೇಳಿ.
ಇಲ್ಲವ, ಹೇಳಲ್ಲ ತಗೋ, ಹೇಳಲ್ಲ.
ಇಲ್ವಾ ಇಲ್ವಾ, ಹೇಳಂಗಿಲ್ವಾ ನಾವು.
ನಮ್ ನಸ್ರಿನ ಹೇಳಕತ್ತಾಳ್ರಿ, ನಾ ಇಲ್ದಾಗ ನಂದೆಲ್ಲ ನೀವ ನೋಡ್ಕೋಬೇಕು ನೋಡುವ ಇಬ್ರು ಅಂತ ಹೇಳಕತ್ತಾಳ್ರಿ ಈಗ ವ್ಯಾಪಾರದ್ದು.
ಸುಮ್ಮಂದ್ರ ಎಲ್ಲಾರು ಮುಂದೆ ಹೇಳಿಗಿವಿ.
ಇಲ್ವಾ?
ಬರುವಾಗ ನಿಮ್ ಸಬ್ಸ್ಕ್ರೈಬರ್ ಎಲ್ಲ ಎಷ್ಟ್ ತೆಗೆದಿಟ್ಟಿರಿ ಅನ್ಬೇಕೇನ?
ಇಲ್ಲ ತಗೋ, ಇಲ್ಲ ಹಂಗೆ. ಏ, ನಮ್ ಸಬ್ಸ್ಕ್ರೈಬರ್ ಭಾಷಣೆ ಅದ.
ಎಲ್ಲಾರ್ದು ಚಶ್ಮಾ ಆಗಿತ್ತು ಮೊಹರಂ.
ಕಣ್ಣು ಬಂದ್ಬಿಟ್ಟದಲ್ಲ ಹೋದ ವರ್ಷ ಎಲ್ಲರಿಗಿನ.
ನಾನು ಬಂದಿದ್ದಿಲ್ವಾ?
ನನಗೂ ಬಂದಿಲ್ಲ, ನನಗೂ ಬಂದಿಲ್ಲ ಕಣ್ಣು. ನಾ ಬೀಪತ್ ಮರಿ ಬಡ್ಕೊಂಡ್ಬಿಟ್ಟಿದ್ದೆ ನಾನು. ನನಗೆ ಒಟ್ಟ ಕಣ್ಣು ಬರ್ಬಾರ್ದು, ನಿಜವಾಗ್ಲೂ ಬರ್ಲಿ ನೋಡಿ ನನಗೆ.
ನಮ್ ಕಡೆ ಕಳಿಸ್ತಾರ, ಬರೀ ನೀವ ಇಟ್ಕೊಂತೀರಲ್ಲ.
ಬರ್ತಾರ ಬರ್ತಾರ ಬರ್ತಾರ. ಒಟ್ಟ ಬೈದಿಲ್ಲ ನೋಡಿ, ಎಲ್ಲರಿಗೂ ಬಂದು ಪ್ರತಿಯೊಬ್ಬರಿಗೂ. ನನಗೆ ಒಟ್ಟ ಬರ್ಲಿ ನೋಡ್ಕೊಂಡು.
ಸ್ವಲ್ಪ ಇಸ ಇರ್ತದಲ್ರಿ.
ಹ್ಞೂ, ಈ ಸರ್ ಗಂಟ್ಲಾಗೆಲ್ಲ ಇಸ ಸಾಕತ್ತಲ್ಲ. ಹೌದು, ಈ ಸರ್.
ಹುಡುಗಿಯರು
ಒಲ್ಲೆನಾಕತ್ತಾರ. ನಸರಿನ ಪಲ್ಯ ರೆಡಿ ಆತ.
ಅಯ್ಯೋ, ನಮ್ದಲ್ಲಿ ಜಗ್ಗೆ ಅಡ್ಗೆ ಮಾಡ್ಬಿಟ್ಟೆ ಇವತ್ತು ನಮ್ಮ ಮನೆ.
ಏನೇನು ಮಾಡಿದ್ದೀವ ಅಷ್ಟು? ಏನು ಮಾಡಿದಿ?
ಇದು ಏನ್ರಿಪ್ಪ ಅದು ಏನೋ ಐತಲ್ಲ.
ಓ, ಇದು
ನೆನಪು ಮಾಡ್ಕೆ. ಚಿಕನ್ ಮಟನ್ ಮಾಡಿರ್ತಾನ.
ಇಲ್ಲ, ಚಿಕನ್ ಮಟನ್ ಅಲ್ಲ, ಸೌತಿಕಾಯಿ ಪಲ್ಯ.
ನಿಮ್ಮ ಚಾಚಾ ಚಿಕನ್ ತೊಗೊಂಬರ್ತೀನಿ ಅಂದ್ರೆ ಇವ ಬೇಡ ಅಂದೆ, ಮನೇಲಿ ಮಾಡಿದ್ದಿಲ್ಲ, ನೀ ಬೈದಿಲ್ಲ ಅವತ್ತು. ಅದಕ್ಕೆ ಇವ್ ಹುಡುಗರು ಬೇಕತ್ಬಿಟ್ಟು.
ಇಲ್ಲ, ಸೌತಿಕಾಯಿ ಪಲ್ಯ, ಆಮೇಲೆ ಮೂಲಂಗಿ ಪಚಡಿ ಮಾಡೇನಿ.
ಮೂಲಂಗಿ ಪಚಡಿ ಚಲೋ ಆಕೈತಿವ.
ಆಮೇಲೆ ಇನ್ನೊಂದು ಬದ್ನಿಕಾಯ್ದು.
ಅಷ್ಟು.
ಎರಡ್ ಥರ ಪಲ್ಯ ರೀ.
ಒಂದು ಪಚಡಿ, ರೊಟ್ಟಿ, ಅನ್ನ, ಸಾರು ಆತಲ್ ಬಿಡು. ಮತ್ತೆ ಅಷ್ಟು ಬೇಕಾ?
ಆಮೇಲೆ ಮತ್ ನಮ್ಮ ಅಪ್ಪ, ನಮ್ಮ ಜೇರ ಅವರು ಪಲ್ಯ ಕೊಟ್ಟಾರ.
ಹಾಂ, ಮತ್ತೆ?
ಅದು ಪಲ್ಯ ಎಲ್ಲ ಒಂದ್ ಐದಾರು ನಮೂನಿ ಆಗ್ಬಿಡ್ತದ.
ಆಯ್ತು ಹೊಡಿ, ಮತ್ತೆ ಮಾಡ್ತೀರಿ ಚಕ್ಡಿ.
ನಮ್ಮ ಅರ್ಶಿ ಇದು ಕೊಟ್ಟಾಳ ನೋಡ್ರಿ.
ನೀರ್ಲಂಡ್ ತೊಗೊಂಬಂದಿವಿ ಇವತ್ತು ಹುಬ್ಳಿ ಒಳಗೆ.
ಹ್ಮ್ ಹ್ಮ್
ತಡಪತ್ರಿ ತೊಗೊಂಬಂದಿ, ತೆಳ್ಳಂದು ಅಂಗಡಿ ಹಾಕಾಕ ತೊಗೊಂಬಂದ್ವಿ, ಅಲ್ಲಿ ತೊಗೊಂಬಂದ್ವಿ ಅವನು. ನಮ್ಮ ನಸ್ರಿನ್ ಹೋದ್ಲರಿ. ಆಕೆ ಯಾರಿಪ್ಪ ಪಲ್ಯ ಗಿಲ್ಯ ಏನೇನೋ ಮಾಡಾಕತ್ತಾಳ್ರಿ. ಇಲ್ಲಿ ಮೂಲಂಗಿ ಪಲ್ಯ ಮಾಡಾಕತ್ರಿ. ಅದಕ್ಕೆ ಚಪಾತಿ ಒಳಗೆ ಚಲೋ ಆಗಂಗಿಲ್ವ ಅಂದೆ. ನಾ ಪಚಡಿಯಾರ ಮಾಡ್ತೀನಿ ನಮ್ಮ ಮೂಲಂಗಿದ ಅಂತಂದ್ಲ, ಮಾಡುವ ಅಂತ ಹೇಳಿದೆ. ಈಕಿ ಪಚಡಿ ಮಾಡ್ದ ಅಂತ ಮೂಲಂಗಿದ. ಇದ್ರೊಳಗೆ ಪಲ್ಯ ಅಂತೇಳಿ ಬಂದಾಗ ಒಂದು ಸ್ವಲ್ಪ ತತ್ತಿ ಖಾರಿಜ ಅದು ಏನಾರ ಮಾಡಿಬಿಡ್ತೀವಿ ರೀ. ಇವ್ರು ಮತ್ತೆ ಚಿಕನ್ ತೊಗೊಂಬರ್ತೀವಿ ಅಂದ್ರೆ ನಾವು ಬ್ಯಾಡ ಅಂತ ಹೇಳಿ ನೋಡ್ಬೇಕ್ರಿ ಏನು ಮಾಡ್ತಾರೇನೋ. ತೊಗೊಂಬಂದ್ರು ಬಂದ ಬಿಡ್ತಾರೆ ಅವರು, ತೊಗೊಂಬರ್ಲಿಲ್ಲ ಅಂತ ಹೇಳಿದ್ರೆ ತತ್ತಿ ಖಾರಿಜ ಮಾಡಿಬಿಡ್ತೀವಿ. ಚಪಾತಿ ತತ್ತಿ ಖಾರಿಜ.
ಹಾಲಿನ ಪ್ಯಾಕೆಟ್ ತಗೊಂಡ ಮಮ್ಮಿ?
ಹ್ಞೂ, ಹಾಲಿನ ಪ್ಯಾಕೆಟ್ ನೋಡಿ.
ಮೊಸರದು.
ಮೊಸರು ಮದ ಮೊಸರು ಬೇರೆ ತೆಗಿಬೇಕಂತಂದು ಎರಡು ಪ್ಯಾಕೆಟ್ ತಂದಾರ ಮೊಸರು.
ಹ್ಞೂ.
ಇವತ್ತು ಹಾಲನ.
6 ಪ್ಯಾಕೆಟ್ ಅದಾವನ.
ಹ್ಞೂ, ಅದಕ್ಕೆ ತಗೋರ್ ಮೇಡು ಫ್ರಿಜ್ನಾಗ ತೆಗೆದಿಟ್ಟು ಕಡೆಗೆ ಖುಲ್ಲ ಮಾಡಿಡೋಣ.
ಅರ್ಧಾಕಿನ ಖಾಲಿ ಮಾಡ್ತಾಳದು.
ನಾ ತರಕಾರಿ ಹೋಗ್ಬರ್ತೀನಿ ತಡಿ ಬಾ.
ಹಾಂ.
ಹೋಗಿ ನಾನು ಇದನ್ನು ತೊಗೊಂಬಂದಿರಿ. ಉಳ್ಳಾಗಡ್ಡಿ ಇದ್ದಿಲ್ಲ, ಉಳ್ಳಾಗಡ್ಡಿ ಕಲೆಗಿದ್ರು ಉಳ್ಳಾಗಡ್ಡಿ, ಬೀನ್ಸ್ ತೊಗೊಂಬಂದಿರಿ. ತರಕಾರಿ ಅಂತ ಮನೆಯೊಳಗೆ ಸಾಕಷ್ಟು ಐತಿ. ಏನು ಮಾಡತ್ತಿಮ್ಮ? ತತ್ತಿನ ತೊಗೊಂಬಂದಿನಿ. ತತ್ತಿ ತೊಗೊಂಡೇನು ಅದ್ರಾಗೇನು? ಹಾಂ, ತತ್ತಿ ಕಾರಿಜ ಮಾಡಕ್ಕೆ ತತ್ತಿನ ತೊಗೊಂಬಂದೀನಿ ರೀ. ಇವೇನೇನು ತೊಳೆದು ನೋಡಿ ಎಲ್ಲ ಇಟ್ಬಿಡು ಆ ಕಡೆ ಸಿಂಕ್ನೊಳಗಮ್ಮ. ಎಲ್ಲವೂ ಇಲ್ಲೇ ಇದು ಮಾಡ್ಕೊಂಡು ಕುಂದ್ರಬಿಡ್ರಿ ಅವನ. ಮಾಡಿ ಒಂದು ಮಸರು ತೊಗೊಂಡು ಹಚ್ಬಿಡು. ಉಳ್ಳಾಗಡ್ಡಿ ಮೊದಲು ಹಾಕಿ ಫ್ರೈ ಮಾಡೋಣ. ಕೊತ್ತಂಬರಿ ಹಾಕ್ಬೇಡ ಫಸ್ಟಿಗೆ. ಹ್ಞೂ, ಉಳ್ಳಾಗಡ್ಡಿ ಹಾಕಿ ಫಸ್ಟಿಗೆ. ಸ್ವಲ್ಪ ಉಳ್ಳಾಗಡ್ಡಿ ಪಲ್ಯ ಮಾಡಂತ ಯಾರಮ್ಮ ಚಪಾತಿ ಒಳಗೆ, ಅದು ಟೇಸ್ಟ್ ಆಕೈತಿ. ಅರ್ಶಿಯಾಗ ಮಾಡಿಬಿಡು ಅಂತೇಳಿ. ಹಾಂ, ಮಾಡ್ತಾ ತಗೋ ನೀನು, ಮಾಡಿ ಸರಿಬೇಕಂತ ಹಿಂದಕ್ಕೆ. ಅಯ್ಯ ಇಲ್ಲ, ಹೋಮ್ವರ್ಕ್ ಮಾಡ್ಕೊಂಡ್ರೆ ಕುತ್ಕೊಂಡು ಇಷ್ಟು ಹೋತಾನೆ ಈಗ. ಬಂಡೆ ತೊಳ್ಕೊಂಬಂದು ಹೋಮ್ವರ್ಕ್ ಮಾಡ್ಕೊಂಡ್ಲು ಮಾಡ್ತಾ ತಗೋ ಆಕೆ ಅವ.
ಉಳ್ಳಾಗಡ್ಡಿ ಮೆತ್ತಗಾಗ್ಯಾವ್ರಿ. ಆಮೇಲೆ ಟಮಾಟಿ ಕೊತ್ತಂಬರಿ ಹಾಕೇನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಇಲ್ಲಿ ನೋಡ್ರಿ, ಚಪಾತಿ ನಾನು ಮಾಡತ್ತೀನಿ ರೀ. ಇವಕ್ಕೆಲ್ಲ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಮಾಡ್ಕೊಂಡು ಎಣ್ಣೆ ಎಲ್ಲ ಸವರಿ ಇಟ್ಟೀನಿ ರೀ. ಈಗ ಸ್ವಲ್ಪ ಜೋಳದ ಹಿಟ್ಟು ಉದುರಿಸಿ ಮಡಿಚಿ ಚಪಾತಿ ಲಟ್ಟಿಸ್ಬಿಟ್ವಿ ಅಂತ ಹೇಳಿದ್ರೆ ಮಸ್ತ್ ಸೂಪರ್ ಆಗ್ತಾವ್ರಿ ಇವು. ಮೆತ್ತಗನ ಹಾಕವು ಮತ್ತು ಪದ್ರ ಪದ್ರ ಆದಂಗನ ಹಾಕವ್ರಿ ಇವು. ಈ ಥರ ಮಾಡಿ ಒಮ್ಮಕ್ಳು ಇಟ್ಕೊಂಡು ನಾವು ಚಪಾತಿ ಲಟ್ಟಿಸ್ಬಿಟ್ವಿ ಅಂತ ಹೇಳಿದ್ರಿ ಹಗುರ ಆಕೈತ್ರಿ. ಹಿಂಗೆ ಜಲ್ದಿ ಆಗ್ಬಿಡತ್ರಿ ಮಾಡೋದ್ರಿ.
ಇವಾಗ ಏನು ಮಾಡಂತಂದ್ರೆ ಪಟ ಪಟ ಚಪಾತಿ ಲಟ್ಟಿಸ್ಬಿಡ್ತೀನಿ ರೀ. ಜಿಟಿ ಜಿಟಿ ಮಳೆ ಒಂದು ಬರಕಾಯ್ತ್ರಿ, ಅಂಗಡಿಗೆ ಹೋಗ್ಬೇಕ್ರಿ ಪಟ್ಟ ನಂಗೆ ನಾನು. ಮತ್ತೀಗ ಈಕಿ ಮಾಡ್ತಾ ಅಂತ್ರಿ ಚಪಾತಿ. ಇನ್ನು ಲಟ್ಸ ಹೋದವು ಒಂದೆರಡು ಲಟ್ಟಿಸಿಟ್ಟು ನಾನು ಉಳ್ಳಾಗಡ್ಡೆ ಅದು ಬೇಕಂತ ಆಕಿಗೆ ಹೆಚ್ಚಿಕೊಡ್ತೀನಿ ರೀ. ಅಲ್ಲಿ ಆರಿಫ ಕಾರಿಜ ಮಾಡತ್ತಾಳ್ರಿ ಆ ಕಡೆ ಮನೆ ಒಳಗೆ ರೀ. ಆತ ನಮ್ಮ ಕರಿಜಾರಿಪ್ಪ ಆತ. ಆಕಿಗೆ ಇದನ್ನ ಹೆಚ್ಕೊಳಕಂತ ತಾಟ್ ತೊಂಬರ. ಈಗ ಉಳ್ಳಾಗಡ್ಡೆ ಅದನ್ನ ಹೆಚ್ಕೊಂಡಿದ್ದೆ ನಾನು. ತೆಗೆದೆ ನೀರು ತತ್ತಿ.
ಎರಡು ತತ್ತಿ ತಂದೆ, ನಾಲ್ಕು ಹಾಕಿ.
ಹ್ಞೂ, ಸಾಕು. ಇಲ್ಲಿ ಹೆಚ್ಚಿದ್ರಿ ನಾವು ಉಳ್ಳಾಗಡ್ಡಿನ. ನೀವು ಉದ್ದಗರ ಹೆಚ್ಚುಕೋರಿ, ಇಲ್ಲ ಸಣ್ಣಗರ ಹೆಚ್ಚಿರಿ ಉಳ್ಳಾಗಡ್ಡಿ ರೀ. ನಾನು ಸ್ವಲ್ಪ ಉದ್ದಾಗ ಹೆಚ್ಚಿನ, ದೊಡ್ಡದಿದ್ದು ಸ್ವಲ್ಪ ಅಡ್ಡ ಹೆಚ್ಚಿ ಸಣ್ಣಗೆ ಹೆಚ್ಚಿನ ರೀ. ಆಕಿ ಕೈ ಕೊಡ್ತೀನಿ ರೀ ಈಗ ಅದನ್ನ. ಈಗ ಮಳೆ ಬರಾಕತ್ರಿ ಆಗಲ್ಗೆ, ಅಂದ್ರೆ ಜೋರು ಇಲ್ರಿ, ಸ್ವಲ್ಪ ಜಿಟಿ ಜಿಟಿ ಬರಾಕೈತಿ. ಟೈಮ್ನು 9 ಗಂಟೆ 10 ನಿಮಿಷ ಆತು. ನಮ್ಮ ಅರಿಪಂದು ಅನ್ನಕ್ಕಿಟ್ಟೆನಮ್ಮ. ಆಕಿ ಖರೀಜ ಮಾಡಿ ಅನ್ನಕ್ಕೆ ಇಟ್ಲರಿ. ಅಲ್ಲಿ ಬ್ಯಾಳಿ ಸಾರು ಇತ್ತು ರೀ, ಹಂಗಾಗಿ ಬ್ಯಾಳಿ ಸಾರು ಮಾಡಿಲ್ಲ. ಈಕಿ ಚಪಾತಿ ಮಾಡಕತ್ತಾರ. ಚಪಾತಿ ಮಾಡಿ ಅದು ಉಳ್ಳಾಗಡ್ಡಿದು ಪಲ್ಯ ಮಾಡ್ದೆ ಹಂಗೆ ಅಂತಂದು ಹೇಳ್ಕೊಡ್ರಿ ಅಂತ ಹೇಳಿಲ್ರಿ. ಹಂಗಾಗಿ ಆಕಿ ತೋರಿಸ್ತಾಳ್ರಿ. ಫೋನ್ ಲೇಟ್ ಹೋಗ್ಲಿಲ್ಲ ಅರ್ಷ, ಮತ್ತು ಅದನ್ನು ತೋರಿಸ್ಬೇಕಲ್ಲ ಅವ್ರಿಗೆ. ನೀನು ಇದನ್ನ ತಗೋರಮ್ಮ, ನಾನು ಹೋಗ್ತೀನಿ, ಹೋಗಿ ಬರ್ತೀನಿ ರೀ ನಾನು ಅಂಗಡಿಗೆ. ಒಂದು ಒಣ ಮೀನು ತೊಗೊಂಬಂದೀನಿ ರೀ. ಈಗ ಉಳ್ಕಿ ತೊಗೊಂಬರ್ತೀನಿ. ನಮ್ಮ ಮನೆಯವ್ರು ಇಲ್ಲ ರೀ, ಅವರು ಬಂದೇ ಇಲ್ಲ ರೀ.
ಈಗ ಮಮ್ಮಿ ಸಾಮಾನು ತರಕ್ಕೆ ಹೋದ್ರಿ ರೀ. ಇಲ್ಲೇ ಚಪಾತಿ ಹಿಟ್ಟೈತಿ, ಇದನ್ನ ಇಷ್ಟು ಮಾಡ್ಬಿಡ್ತೀನಿ ಚಪಾತಿ. ಇದಿಷ್ಟು ಚಪಾತಿ ಅದಾವ್ರಿ, ಜಲ್ದಿ ಮಾಡ್ಕೊಂಡ್ ಚಪಾತಿ.
ಅರ್ಶಿ ಇಲ್ಲಿ ಲಟ್ಸತ್ತಾಳ್ರಿ, ನಾನು ಬೇಸಾತೀನಿ. ರೌಂಡ್ ಮಾಡತ್ತಾಳ್ರಿ ಅರ್ಶ್ಯ ಚಪಾತಿ ಯಾಕ. ಆದಿಲ್ಲ ಅರ್ಷ, ಇನ್ನ ಎರಡು ಅದಾವ, ಎರಡು ಅದಾವ ಇನ್ನೇನು. ಟೈಮ್ ಆಗಲಿ 9:30 ಆತು. ಎಷ್ಟು ಲೇಟ್ ಮಾಡತ್ತೀನಿ ಮಾಡೋದು.
ಇವಾಗ ಎಣ್ಣೆ ಹಾಕೊಳ್ಳೋಣ ಇದ್ರೊಳಗೆ, ಬಾಳ್ಗೆ ಒಳಗೆ.
ಚಪಾತಿ ಮಾಡೋದೆಲ್ಲ ಆತ್ರಿ ನಮ್ದು. ಅರ್ಶಿಯ ಉಳ್ಳಾಗಡ್ಡಿ ಪಲ್ಯ ಮಾಡತ್ತಾಳ್ರಿ, ಹೌದಲ್ಲ ಅರ್ಶಿಯ?
ಹಾಂ.
ಕೈಗೆ ತಡೀದು ಮೆಣಸಿನ್ಕಾಯಿ.
ಅದು ಗೊತ್ತಾಗುತ್ತೆ. ಇವಾಗ ಕರ್ಬೇ ಹಾಕೊಳ್ಳೋಣ. ಕರ್ಬೇ, ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡೆ ಹಾಕೊಳ್ಳೋಣ.
ಫ್ರೈ ಮಾಡ್ಕೊಳ್ಳೋಣ್ರಿ ಬಾಗಿದ.
ಇವಾಗ ಟಮಾಟಿ ಮತ್ತು ಕೊತ್ತಂಬರಿ ಹಾಕೊಳ್ಳೋಣ.
ಹಾಕೊಂಡೆ ಟಮಾಟಿನೂ ಮೆತ್ತಗಾಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳೋಣ.
ಇವಾಗ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು.
ಮೆಣಸಿನ್ಕಾಯಿ ಹಾಕಿದ್ದೈತಲ್ರಿ, ಹಾಗಾಗಿ ಖಾರ ಬೇಡ.
ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೀರು ಹಾಕೊಳ್ಳೋಣ ಸ್ವಲ್ಪ, ಬಾಡಿಲ್ಲ ಸ್ವಲ್ಪ.
ಇಷ್ಟು ಸಾಕು.
ಕುದಿಬೇಕೇನೀಗ ಅದು?
ಹಾಂ, ಸ್ವಲ್ಪ ಕುದೀಲಿ. ಆಗ ಇಲ್ಲೇ ಇದು ಕುದಿಯತೈತ್ರಿ. ಇಲ್ಲೇ ಪುಟಾಣಿನ ಮಿಕ್ಸಿಗೆ ಹಾಕೊಂಡ ಹಿಟ್ಟು ಮಾಡ್ಕೊಂಡಿದ್ದೈತ್ರಿ. ಇವಾಗ ಅದ್ರೊಳಗೆ ಹಾಕೊಂತ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಲಿಪ್ಪ ಅಂತಂದ್ರೆ ಅದು ಗಂಟು ಗಂಟಾಗತ್ತೆ ರೀ. ಹಿಟ್ಟಿನ ಪಲ್ಯ ರೆಡಿ ಆತ್ರಿ. ಇವಾಗ ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಡೋಣ್ರಿ. ಸಿಂಪಲ್ ಆಗಿತ್ರಿ ಮಾಡೋದು. ನೀವು ಒಂದ್ಸಲ ಮನೆಯೊಳಗೆ ಮಾಡಿ ಟ್ರೈ ಮಾಡಿರಿ.
ಬಂದಿರಿ ನಾವು ಅಂಗಡಿಗೆ. ಆರಿಫ ಎಲ್ಲ ತೊಳೆಟ್ರು ಅಂದ್ರೆ ನಮ್ಮ ಮನೆಯವ್ರು ಬಂದ್ರಿ, ತೊಳೆವು ಜಲ್ದಿ ತೊಗೊಂಬಂದ್ಬಿಟ್ರು ಅವರು. ಆರಿಫ ಎಲ್ಲ ತೊಳೆದ್ರಿ. ಈಗ ಅಮ್ಮ ಕೈ ಕಾಲು ಮಕ್ಕ ತೊಗೊಳಕತ್ತಾರೆ. ಬಂದು ನಾನು ಕಸ ಹೊಡೆದು ಹಾಸಿದಿರಿ ಇಲ್ಲಿ. ಅಮ್ಮ ಬಂದು ಇಲ್ಲೇ ಕುಂತ್ ಬಿಡ್ತಾರಂತೆ ಅಂತ, ಯಾಕಂದ್ರೆ ಪಾಪ ಕುಂತ್ ಕುಂತ್ ನಡೋ ನುಸ್ತಿರ್ತಾವ್ರಿ ಅವ್ರು, ಭಾಳ ತೆಗಿರೈತಿ ಕುತ್ಕೊಂಡಲ್ಲಿ. ಹಾಗಾಗಿ ಬಂದು ಒಂದು ಸ್ವಲ್ಪ ದೊಡ್ಡ ಹಾಕಾರಿ, ಆಮೆ ಕಡೆ ಹೇಳ್ತಾರೆ, ಆಮೆ ಕಡೆ ಊಟ ಮಾಡ್ತಾರೆ ಅವರು. ಇಲ್ಲಿ ನೋಡ್ರಿ, ಇವಾಗ ಊಟಕ್ಕೆ ಕೊಟ್ಟಿರಿ, ಊಟ ಮಾಡಕತ್ತಾರೆ. ನಂದು ಊಟ ಮಾಡಿದಿರಿ ಯಾವಾಗ ಉಂಡ್ಬಿಟ್ಟೆ ನಾನು ಒಂದು ಚಪಾತಿ ಒಂದು ಸ್ವಲ್ಪ ಅನ್ನ. ಇದು ಉಳ್ಳಾಗಡ್ಡಿ ಪಲ್ಯ ಮಾಡ್ಯಾಳ ಮರ್ಷಿಯ ಚಪಾತಿ ಒಳಗೆ ಚಲೋ ಆಗೈತ್ರಿ. ಆರಿಪ ತತ್ತಿ ಕಾರಿಜ ಮಾಡ್ಯಾಳ್ರಿ.
ಮಸ್ತ್ ಆಗೈತಿ, ಅಡ್ಡು ಚಲೋ ಆಗ್ಯಾವ ಬಿಡು.
ಚಲೋ ಆಗ್ಯಾರ, ನಗ್ತಾರ ನೋಡ್ರಿ ಇಲ್ಲಿ ಅವ್ರು.
ಚಪಾತಿ ಇದನ್ನ ಹಚ್ಕೊಂಡ್ ಉಂಡ್ಬಿಟ್ರೆ ಅಮೃತ ಉಂಡಂಗ ಆಗಾಕತ್ತೈತಿ.
ಹಾಂ, ಹೊಡಿರಿ ಹೊಡಿರಿ ಹಂಗಾದ್ರೆ. ಬಾಬರ್ ನಗಾಕತ್ತಾರ ತಗೋರಿ, ನಗಿ ಬರಕತ್ತೈತ್ರಿ.
ಹಂಗಾಗಿ ಮಳಿ ಬೆಳ್ತಾನ ಬರ್ತೈತೆ ಇವತ್ತು.
ನಕ್ಕದಕ್ರೆ ಬೆಳೆ ಬೆಳ್ತಾನ ಮಳಿ ಬರತ್ತವ್ರಿ ಇವತ್ತು.
ಬರ್ತೈತಿ, ಹೋಗಿದ್ ಮಳಿ.
ಹೋಗಿದ್ ಮಳಿ ಬೆಳೆ ಬೆಳ್ತಾನ ಬರತ್ರಿ. ಕಡಿಮೆ ಆಗೈತ್ರಿ ಸ್ವಲ್ಪ. ಇರ್ಲಿ, ನಾನಂತೂ ವಾಕಿಂಗ್ ಮಾಡ್ತೀನಮ್ಮ. ನಾನು ವಾಕಿಂಗ್ ಮಾಡಾಕತ್ತೀನಿ ರೀ. ನಮ್ಮ ಸುಲ್ತಾನ್ ಅದನ್ರಿ. ನಮ್ಮ ಸುಲ್ತಾನ್ ತರಕಾರಿ ಬಿಟ್ಟು ಹೋಗಿದ್ರು ವಜ್ಜಾಕೈತಿ ಅಂತೇಳಿ ಅಂದು. ಅಂದ್ರೆ ಅವ್ರ ಪಾಪ ಡ್ಯೂಟಿ ಹೋಗಾರಲ್ರಿ, ಗಾಡಿ ತೊಗೊಂಬಂದ್ರನ ತೊಗೊಂಬಂದ ನಾನು ಮತ್ತೆ ವಾಪಸ್. ಹಾಂ, ಊಟ ಸುಲ್ತಾನ ಉಂಡು ಹೋಗಿಲ್ಲೇ?
ಅಲ್ಲೇ
ಉಂಡು ಬಂದೆ. ಉಂಡು ಬಂದ್ರೆ ಉಣ್ಣಂಗಿಲ್ಲ ರೀ ಪಾಪ ಅದು. ಏನು ಸ್ಪೆಷಲ್ ಮಾಡಿದ್ರಿ?
ಅಲಸಂದಿ ಕಾಳು ಪಲ್ಯ.
ಅಯ್ಯೋ, ನಮ್ಮ ಮನೆಯೊಳಗೆ ಇವತ್ತು ಬೆಳಿಗ್ಗೆ ಅಲಸಂದಿ ಕಾಳು ಪಲ್ಯನ. ಇವಾಗ ಸ್ಪೆಷಲ್ ಇತ್ತು ಒಂದಿಟ್ಟು, ಇವಾಗ ಒಂದಿಟ್ಟು ಖಾರಿಜ ಗಿರಿಜ ಇತ್ತು, ಚಪಾತಿ ಅದು.
ಅವ ತತ್ತಿ ಚಿಕನ್.
<laughs> ಅಷ್ಟಾಯ್ತು. ಆಯ್ತು, ಹುಷಾರಂತ ಹೋಗಪ್ಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡತ್ತೀರಿ, ಪ್ಲೀಸ್ Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.